ಕೋರ್ಟಿನ ಆದೇಶ ಅದೇ ಬಂದಿದೆ. ಇಲ್ಲಿ ಆರ್ಟಿಕಲ್ 19ರ ಬಗ್ಗೆ ಪ್ರಸ್ತಾಪ ಆಗ್ತಾ ಇದೆ. ಆರ್ಟಿಕಲ್ 19 ಅದು ನಮ್ಮ ಸ್ವಾತಂತ್ರ್ಯದ ಬಗ್ಗೆ ಮಾತಾಡೋದು. ಎಸ್ಪೆಷಲಿ ಇದರಲ್ಲಿ ಬಹಳಷ್ಟಿದೆ. ಅದು ವಾಕ್ ಸ್ವಾತಂತ್ರ್ಯ ಆಗಿರ್ಬೋದು, ಸಭೆ ಸೇರುವ ಹಕ್ಕಾಗಿರ್ಬೋದು, ಸಂಘಗಳನ್ನು ರಚಿಸುವ ಹಕ್ಕಾಗಿರ್ಬೋದು. ಇದರಲ್ಲಿ ಡೆಫಿನೆಟ್ಲಿ ಸಭೆ ಸೇರುವ ಹಕ್ಕು ಈ ಒಂದು ವಿಚಾರದಲ್ಲಿ ಕೋರ್ಟ್ ಬಹಳ ಗಮನ ಹರಿಸಿದೆ ಅಂತ ಅನ್ಸುತ್ತೆ. ನೋಡಿ, ನೀವು the right to assemble ಅದು ನಮ್ಮ ಸಂವಿಧಾನ ನಮಗೆ ಕೊಟ್ಟಿರುವಂತಹ ಹಕ್ಕು. ಸಭೆ ಸೇರುವ ಹಕ್ಕು ನಮಗೆ ನಮ್ಮ ಸಂವಿಧಾನ ಕೊಟ್ಟಿರುವಂತಹ ಹಕ್ಕು. ಯಾವಾಗ ಪೀಸ್ಫುಲಿ ಮತ್ತು ವಿದೌಟ್ ಆರ್ಮ್ಸ್, ಯಾವುದೇ ಶಸ್ತ್ರಾಸ್ತ್ರಗಳಿಲ್ಲದೆ ಶಾಂತಿಯುತವಾಗಿ ಸಭೆ ಸೇರುವ ಹಕ್ಕು ಸಂವಿಧಾನ ನಮಗೆ ಕೊಟ್ಟಿರುವಂಥದ್ದು. ಅದನ್ನೇ ಪ್ರಶ್ನಿಸುವಂತಹ ಆದೇಶ ಇದಾಗಿದೆ. ನೀವು ಸಭೆ ಸೇರಿ ಇವಾಗ ನಡ್ಕೊಂಡು ಹೋಗೋನ, ನೀನು ನಡ್ಕೊಂಡು ಹೋಗ್ಬಾರ್ದು ಅಂದರೆ, ನೀ ಕುತ್ಕೊಂಡಿರೋರ್ನ ನೀನು ಕುತ್ಕೋಬಾರ್ದು ಅಂತಂದ್ರೆ, ಯಾರೋ ನಾಲ್ಕು ಜನ ಕುತ್ಕೊಂಡು ಮಾತಾಡ್ತೀವಿ ಅಂದ್ರೆ, ಇಲ್ಲ ನೀನು ಕುತ್ಕೊಂಡು ಮಾತಾಡಬಾರ್ದು, ನಮ್ಮ ಪರ್ಮಿಷನ್ ತಗೋಬೇಕು ಅಂದರೆ, ಇದು ನಮ್ಮ ಸ್ವಾತಂತ್ರ್ಯವನ್ನ ಕಸಿದುಕೊಂಡ ಹಾಗೆ. ಸೊ ಈ ವಿಚಾರದ ಬಗ್ಗೆ ಮಾತಾಡೋದಕ್ಕೆ ನಮ್ಮೊಂದಿಗೆ ಅತಿಥಿಗಳಿದ್ದಾರೆ, ಬನ್ನಿ ಅವ್ರನ್ನ welcome ಮಾಡೋಣ. ನಮ್ಮೊಂದಿಗೆ ಇದ್ದಾರೆ ಬಿಜೆಪಿಯ ಹಿರಿಯ ವಕ್ತಾರರಾದಂಥ MG Mahesh ಅವರು. ಸರ್, ತಮಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಅದೇ ರೀತಿ JDS ವಕ್ತಾರರಾದಂಥ ನಾಗೇಂದ್ರ ಅವರು, ಸರ್ ತಮಗೂ ಸ್ವಾಗತ. ಕಾಂಗ್ರೆಸ್ನ ವಕ್ತಾರರಾದಂಥ ನಾರಾಯಣ ಸ್ವಾಮಿ ಅವರು ಜಾಯ್ನ್ ಆಗಿದ್ದಾರೆ, ಸರ್ ತಮಗೂ ಸ್ವಾಗತ. ಇನ್ನು ಹಿಂದೂ ಮುಖಂಡರಾದಂಥ ಸುಂದರೇಶ್ ನರ್ಗಲ್ ಜಾಯ್ನ್ ಆಗಿದ್ದಾರೆ, ಸರ್ ತಮಗೂ ಸ್ವಾಗತ. All right, okay Mahesh sir, ಇವತ್ತು ಇದು ಏನು ಪುನಶ್ಚೇತನ ಸೇವಾ ಸಂಸ್ಥೆ, ಇದು ಸಂಘ ಪರಿವಾರದ ಒಂದು ಅಂಗ ಸಂಸ್ಥೆ ಅಂತ ನಾನು ಅಂದುಕೊಂಡಿದ್ದೀನಿ.
ಹೇಳಿಮ್ಮ.
ಇವತ್ತು ಕೋರ್ಟ್ಗೆ ಹೋಗಿದ್ರು ಈ ಆದೇಶವನ್ನ ಪ್ರಶ್ನಿಸಿ. ಯಾವ ಆದೇಶ? 18/10/2025ರಲ್ಲಿ Karnataka ಸರ್ಕಾರ ಹೊರಡಿಸಿರುವಂತಹ ಆದೇಶವನ್ನ ಪ್ರಶ್ನಿಸಿ ಧಾರವಾಡದ ವಿಭಾಗೀಯ ಪೀಠಕ್ಕೆ ಹೋಗಿದ್ರು. ಹೋದಾಗ ಇವತ್ತೇನು ಹೇಳಿದೆ, ಇಲ್ಲ ನೀವು ಸಂವಿಧಾನದ ಹಕ್ಕುಗಳನ್ನ ಕಸಿದುಕೊಳ್ಳುವಂತಹ ಅಧಿಕಾರ ಮನುಷ್ಯರಿಗಲ್ಲ, ಸಂಘ ಸಂಸ್ಥೆಗಳಲ್ಲ, ಸ್ವತಃ ಸರ್ಕಾರಕ್ಕೂ ಇಲ್ಲ ಅಂತ ಹೇಳಿದೆ. ಇದನ್ನ ನೀವು ಹೇಗೆ ವ್ಯಾಖ್ಯಾನಿಸ್ತೀರಿ? ಇದರ ಮೂಲಕ ಯಾವ ರೀತಿ ದ್ವೇಷ ರಾಜಕಾರಣಕ್ಕೆ ಇದು ತಡೆಯಾಗಿದೆ? ಹೇಗಿರಲಿದೆ ನಿಮ್ಮ ವ್ಯಾಖ್ಯಾನ?
ನೀವು ಬಹಳ ಪ್ರಾರಂಭದಲ್ಲೇ ಒಂದು ಮಾತನ್ನು ಹೇಳಿದ್ರಿ ಮೇಡಮ್, ಅವಿವೇಕಿ ಸರ್ಕಾರ ಅಂತ ಹೇಳಿದ್ರಿ, ತಾವೇ ಹೇಳಿದ್ರಿ, ಆಯಿತಾ?
ನಾನು ಹಂಗನ್ನ ಹಂಗನ್ನ ಅವಿವೇಕಿ ಸರ್ಕಾರ ಅನ್ನ
BJP ನಾಯಕರು ಹಂಗೆ ಹೇಳ್ತಾ ಇದ್ದಾರೆ ಅಂತಂದ್ರಿ, ಅದನ್ನ ಹೇಳಲ್ಲ,
ಆಯ್ತಾಯ್ತು ಆಯ್ತು, ಹಂಗಂತ ಹಂಗಾರೆ ಹಂಗಂತೇನೆ
ಚಲವಾದಿ ನಾರಾಯಣ ಸ್ವಾಮಿ ಅವ್ರ ಸ್ಟೇಟ್ಮೆಂಟು.
ಅದನ್ನ ಹೇಳಲ್ಲ, ಅದನ್ನ ನಿಮ್ಮ
ಅಲ್ಲ ಅಲ್ಲ ಅಲ್ಲ, ಎಲ್ಲ ಕೇಳಿ ಹೋಗಿ.
ಹಾ
ಬಾಯಲ್ಲಿ ಹೇಳಿಸ್ತಾರೆ.
ಒಂದು ವಿನಾಶಕಾಲೇ ಒಂದು ವಿಪರೀತ ಬುದ್ಧಿ ಅಂತಕ್ಕಂಥದ್ದು.
ಹಾ ಹ್ಮ್
ಕಾಂಗ್ರೆಸ್ಸಿನ ವಿನಾಶದ ಹಾದಿ ಒಳಗಡೆ ಇರುವಂಥ ಒಂದು ಪುರಾತನ ರಾಜಕೀಯ ಪಾರ್ಟಿ ಇವತ್ತು ಈ ಹಂತದ ಒಂದು ಬ್ಯಾಂಕ್ರಪ್ಸಿ ಅಂತ ಹೇಳ್ತಾರಲ್ಲ, ಆ ಹಂತಕ್ಕೆ ಬಂದು ತಲುಪಿರುವಂಥದ್ದು.
ಹ್ಮ್ ಹ್ಮ್
ಇವತ್ತೇನು ಹೈಕೋರ್ಟ್ ಉಚ್ಚ ನ್ಯಾಯಾಲಯ ಇವತ್ತೇನು ಕೊಟ್ಟಿದೆ, ಇದು ಕಾಂಗ್ರೆಸ್ಸಿಗೆ ಈ ಥರದ ಅನೇಕ ಬಾರಿ ನ್ಯಾಯಾಲಯಗಳು ಅವರು ಕಾಂಗ್ರೆಸ್ ಅಂದರೆ ಸಂವಿಧಾನವನ್ನು ಉಲ್ಲಂಘನೆ ಮಾಡ್ತಕ್ಕಂಥದ್ದು, ಕಾಂಗ್ರೆಸ್ ಅಂತಂದರೆ ಒಂದು ಅನಾರ್ಕಿ ಈ ದೇಶದ ಒಳಗಡೆ.
ಹ್ಮ್ ಹ್ಮ್ ಹ್ಮ್
ಈ ಕಾಂಗ್ರೆಸ್ ಅಂತಕ್ಕಂಥದ್ದು
ಏನ್ ಸರ್ ಅವ್ರು ಹೇಳೋದು ನಾವೇ ರಕ್ಷಕರು, ಸಂವಿಧಾನವನ್ನ ತಿದ್ದುಪಡಿ ಮಾಡ್ತೀವಿ, ಸಂವಿಧಾನವನ್ನ.
ಅಲ್ಲಲ್ಲ, ಯಾವಾಗ ಈ ದೇಶದ ಒಳಗಡೆ ತಮ್ಮ ಸ್ವಾರ್ಥಕ್ಕೆ ಸಂವಿಧಾನವನ್ನು ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಉಲ್ಲಂಘನೆ ಮಾಡಿ ಸಂವಿಧಾನವನ್ನು ಹತ್ಯೆ ಮಾಡಿದಂಥದ್ದು, ಯಾವ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಆಶಯವನ್ನು ಕೂಡ ಕೊಂದಂಥ ವ್ಯಕ್ತಿಗಳು ಯಾರ್ಯಾರಿದ್ರೆ ಅದು ಕಾಂಗ್ರೆಸ್ಸಿಗರು. ಕಾಂಗ್ರೆಸ್ ಉದಾಹರಣೆಗೆ ನಿಮ್ಗೆ ಹೇಳ್ತೀನಿ ಕೇಳಿ, ಅಂಬೇಡ್ಕರ್ ಅವರ ಆಶಯ ಇತ್ತು, ಏನು ನಮ್ಮ ಸಂವಿಧಾನದ ಏನು ಆಶಯಗಳಿತ್ತು, ಪ್ರತಿಯೊಬ್ಬ ವ್ಯಕ್ತಿಗೆ ಅದನ್ನು ತಲುಪಬೇಕು.
ಉದಾಹರಣೆ ಸಮೇತ ಹೇಳಿ ಸರ್ ನಾರಾಯಣ ಸ್ವಾಮಿ ಅವ್ರಿಗೆ. ಹ್ಮ್ ಹ್ಮ್
ತನ್ಮೂಲಕ ಏನೆಲ್ಲವೂ ಕೂಡ ತಾನು ಅನುಭವಿಸಿದಂಥ ಯಾವ ನೋವು ಕೂಡ ಈ ದೇಶದ ಮುಂದಿನ ಪೀಳಿಗೆ ಅನುಭವಿಸಬಾರ್ದು ಅಂತ.
ಹ್ಮ್
ಇದು ಬಹಳ ಅವ್ರು ಯಾವತ್ತೂ ಕೂಡ ಹೇಳ್ತೀನಿ, ಯಾವ ಥರ ಅಂತಂತಂದರೆ ಅದು ಅಸ್ಪೃಶ್ಯತೆ ಇರ್ಬೋದು, ವಿಶೇಷವಾಗಿ ಈ ರಾಷ್ಟ್ರದ ಬಗ್ಗೆ ಅವ್ರ ಹತ್ರ ಇದ್ದಂಥ ಕಾಳಜಿ.
ಲೈಕ್ ಯಾವ ತರ ನೋವು? ಅನ್ಟಚಬಿಲಿಟಿ. ಹಾ ಹಾ ಹ್ಮ್
ಅವರು ಎಂದೂ ಕೂಡ ಅವ್ರು ಎಷ್ಟೇ ತುಳಿತಕ್ಕೆ ಒಳಗಾಗಿ ನೋವಿಂದ ಇದ್ದಂಥ ಕೂಡ ಆದರೂ ಕೂಡ ಅದು ಎಂದೂ ಕೂಡ ಸಂವಿಧಾನದ ರಚನೆಯ ಕಾರ್ಯದ ಒಳಗಡೆ ಅದರ ಒಂದು ಕೂಲಂಕೇಶವು ತಮ್ಮ ನೋವನ್ನು ಅದರಲ್ಲಿ ತೋರಿಸ್ಕೊಳ್ಳದೆ ಸಮಗ್ರ ಭಾರತೀಯರ ಔನ್ನತ್ಯವನ್ನು ಬಯಸಿರ್ತಕ್ಕಂಥ ಹೇಳ್ತೀನಿ
ಹ್ಮ್ ಹ್ಮ್ ಫೇರ್. ನಾನು ನಿಮ್ಗೆ ಎಕ್ಸಾಂಪಲ್ ಕೇಳಿದೆ ಹೇಳಿ. ಅಂದ್ರೆ ಯಾವ ರೀತಿ ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ರ ಮೂಲ ಆಶಯಗಳನ್ನ ಹತ್ತಿಕ್ಕುವಂತಹ ಕೆಲಸ ಮಾಡಿದ್ ಇವಾಗ ನೀವು ಈಸಿಯಾಗಿ ಎಮರ್ಜೆನ್ಸಿ ಒಂದು ಹೇಳ್ಬೋದು.
ನೋಡಿ, ಯಾರೆಲ್ಲರೂ ಏನು ಹೇಳ್ತೀನಿ, ನಾನು ಹೇಳ್ಬಿಡ್ತೀನಿ, ಎಲ್ಲ ನೋಡಿ, ಒಂದು ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನ ಯಾರೆಲ್ಲರೂ ನಿರಾಶೆ ಅಂತಿರುತ್ತೆ, ಜೀವನದಲ್ಲಿ ಯಾಯನ್ ನಂಬಿಕೆ ಇರುತ್ತೋ ಗೊತ್ತಿಲ್ಲ, ಒಬ್ಬ ಮನುಷ್ಯನಿಗೆ ಒಂದು ಬದುಕು ಹಕ್ಕು ಅವನಿಗೆಲ್ಲವೂ ಖಾತ್ರಿ ಮಾಡಿರ್ತಕ್ಕಂಥದ್ದು ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ.
ಹಾ, ಕರೆಕ್ಟು.
ಅದರಲ್ಲಿ ಎರಡನೇ ಮಾತೇ ಇಲ್ಲ.
ಸರಿ, ಏನು ಉಲ್ಲಂಘನೆ ಆಗಿದೆ?
ಆದರೆ ಬೇಸಿಕಲಿ ಫಂಡಮೆಂಟಲಿ ಇದೇನು, ಈಗೇನು ಚಟುವಟಿಕೆ RSS ಚಟುವಟಿಕೆಯನ್ನು ತಡೆ ಹಾಕಬೇಕು ಅಂತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರಲಿ. RSS ಅಂತಕ್ಕಂಥದ್ದು ಒಂದು ಸಾಂಸ್ಕೃತಿಕ ಚಳುವಳಿ. ತಾವು ಬಹಳ ವರ್ಷದಿಂದ ಪತ್ರಕರ್ತರಿದ್ದೀರಿ. ಚಳುವಳಿಗಳನ್ನ ಯಾರು ರಿಜಿಸ್ಟರ್ ಮಾಡ್ತಾರಾ?
ಹ್ಮ್
ಕಾವೇರಿ ಹೋರಾಟ ಮಾಡಿದ್ವಿ, ಗೋಕಾಕ್ ಚಳುವಳಿ ಮಾಡಿದ್ವಿ, ಕನ್ನಡದ ಹೋರಾಟ ಮಾಡ್ತೀವಿ.
ಹ್ಮ್ ಹ್ಮ್
ಯಾವ್ದಾದ್ರು ಚಳುವಳಿಯನ್ನು ರಿಜಿಸ್ಟರ್ ಮಾಡ್ತಾರಾ?
ಹ್ಮ್ ಈ ಚಳವಳಿ ಯಾರ ವಿರುದ್ಧ ಸರ್?
ನೋಡಿ, ಯಾರ ವಿರುದ್ಧ ಅಲ್ಲ, ಉಜ್ವಲ ಸಂಸ್ಕೃತಿ ಇರ್ತಕ್ಕಂಥ ಈ ಭಾರತದಲ್ಲಿ ಅಲ್ಲ, ನಾನು ಹೇಳ್ತಾ ಇದ್ದೀನಿ, ಒಂದು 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 ಉಜ್ವಲವಾದಂಥ ಸಂಸ್ಕೃತಿ ಇದ್ದಂಥ ನಮ್ಮ ಭಾರತ ಎಲ್ಲೋ ಯಾಕೆ 1800 ವರ್ಷಗಳ ಕಾಲ ಪದೇ ಪದೇ ಈ ದೇಶದ ಮೇಲೆ ಆಕ್ರಮಣ ಆಯಿತು?
ಮತ್ತೆ ಈಗ ಸರ್ ಚಳವಳಿಗಳಂದ್ರೆ ಸರ್ ಚಳವಳಿಗಳಂತ ಅದ no sir, no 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 no.
ಯಾವ ಕಾರಣಕ್ಕೆ ಈ ದೇಶವೊಂದಲ್ಲಿ ಏನು
ಈಗ ದಲಿತ ಚಳವಳಿ ಅಂತ ಅಂದರೆ ದಲಿತ ಹಂಗಲ್ಲ ಸರ್, ನೋ ನೋ.
ನಿಮಗೆ ನೀವು ಮಾತಾಡೋಕ್ಕೆ ಬಿಡ್ತೀವಿ ಒಂದು ನಿಮಿಷ. ನಾನು ಹೇಳ್ತಾ ಇರ್ತಕ್ಕಂಥದ್ದು RSS.
ಇವಾಗ ನೀವು ಸ್ವಾತಂತ್ರ್ಯ ಪೂರ್ವದಲ್ಲಿ ಭಾರತದ ಮೇಲೆ ದಂಡೆತ್ತಿ ಬಂದಂತಹ ಯಾರ್ಯಾರು ದಂಡೆತ್ತಿ ಬಂದಿದ್ದಾರೆ ಅವರು ಯಾರಾದ್ರೂ ಇರ್ಬೋದು, ಬ್ರಿಟಿಷರಾಗಿರ್ಬೋದು, ಮುಸಲ್ಮಾನರಾಗಿರ್ಬೋದು, ಅದನ್ನು ಬಿಟ್ಟಾಕಿ ಈಗ RSS ನ ಹೇಳಿ.
No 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 no, ಅಲ್ಲ ಬಿಡೋದಲ್ಲ, ಅದಕ್ಕೆ ಅದೇನಮ್ಮ, ಯಾವುದು 1800 ವರ್ಷಗಳ ಕಾಲ ಸತತವಾಗಿ ಈ ದೇಶದ ಮೇಲೆ ಬೇರೆ ಬೇರೆಯವರು ಆಕ್ರಮಣ ಮಾಡಿದ್ರು, ಇದಕ್ಕೆ ಕಾರಣ ಏನು ಅಂತ ಹುಡುಕಬೇಕಂತ ಆಯ್ತು.
ಅದು ಈಗಲೂ ಎಷ್ಟು ವರ್ಷ ಹುಡುಕ್ತೀರಿ? 100 ವರ್ಷ ಹುಡುಕ್ತಾ ಇದ್ದೀರಾ?
ಇಲ್ಲಿ ಕೇಳಿ, ಖಂಡಿತವಾಗ್ಲು ಅದ್ರಲ್ಲಿ ಕಾರಣ ಹುಡುಕದಂಥದ್ದು ಏನಪ್ಪ ಅಂತಂದ್ರೆ, ಯಾವ ಅಲ್ಲಲ್ಲ,
100 ವರ್ಷದಿಂದ ಹುಡ್ಕದೇ ಒಂದ್ ಚಳವಳಿನ? ನೋ ಸರ್ ಮಹೇಶ್ ಸರ್, 100 ವರ್ಷದಿಂದ ಇದಕ್ಕೆ ಕಾರಣ ಏನು ಅಂತ ಹುಡುಕದೇ ಒಂದು ಚಳವಳಿನ?
ಇನ್ನು ಕಂಪ್ಲೀಟೇ ಆಗಿಲ್ಲಮ್ಮ, ಇನ್ನು ಅನ್ಕಂಪ್ಲೀಟ್ ಟಾಸ್ಕ್ ಅದು. ಏನು ಒಂದು ವಿಷಯ ಹೇಳ್ತೀನಿ ಕೇಳಿ, ಇಡೀ ದೇಶಕ್ಕೆ ಪ್ರಯೋಜನ.
ಏನದು? ಅದರಿಂದ ಯಾರಿಗೇನ್ ಪ್ರಯೋಜನ? ಏನ್ ಪ್ರಯೋಜನ?
ಏನ್ ದೇಶಕ್ಕೆ ಪ್ರಯೋಜನ ಅಂತ ಹೇಳ್ತೀನಿ ಕೇಳಿ.
ಏನ್ ಪ್ರಯೋಜನ?
ನೋಡಿ, 145 ಕೋಟಿ ಭಾರತೀಯರು ನಾವಿದ್ದೀವಿ, ನಾವೆಲ್ಲರೂ ಒಂದಾಗಬೇಕು, ಒಗ್ಗಟ್ಟಾಗಬೇಕು ಅಂತಕ್ಕಂಥದ್ದು.
ಹಾ, ನೋ, ನಿಮ್ಗಿನ್ನು ಕಾರಣನೇ ಹುಡ್ಕಕ್ಕಾಗಿಲ್ಲ, ಒಗ್ಗಟ್ಟಾಗಿ ಏನ್ ಮಾಡಕ್ ಸಾಧ್ಯ?
ನಿಮ್ಗೆ ಹೇಳ್ತೀನಿ, ಇದನ್ನ ಸಂಘವನ್ನ ನಾನು ಒಂದು ಸೈದ್ಧಾಂತಿಕ ಚಳುವಳಿ ಅಂತ ಯಾಕೆ ಹೇಳಿದೆ ಅಂದ್ರೆ, ಅಲ್ಲಲ್ಲ, ಒಂದು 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 ನಮ್ಮ ವೈಚಾರಿಕ, ಇಲ್ಲ ಮೇಡಮ್ ನಿಮ್ ಕೇಳಿ, ಒಂದು ವೈಚಾರಿಕವಾದಂತ, ಎಲ್ಲಿ ಕೇಳಿ, ಒಂದು ವೈಚಾರಿಕವಾದಂತ
ನೋ ಸಿ, ಸೈದ್ಧಾಂತಿಕ ಚಳವಳಿ ಸರ್, ಸೈದ್ಧಾಂತಿಕ ಚಳವಳಿ ಅಂದ್ರೆ ಇನ್ನೊಂದು ಸೈದ್ಧಾಂತಿಕ ವಿಚಾರಗಳ ವಿರುದ್ಧದ ಹೋರಾಟ ಆಗ್ಬೇಕು. ನೋ ಸರ್, ಸೈದ್ಧಾಂತಿಕ ಚಳವಳಿ ಅಂದ್ರೆ ಮಹೇಶ್ ಸರ್, ಇನ್ನೊಂದು ಸೈದ್ಧಾಂತಿಕ ವಿಚಾರಧಾರೆಗಳ ಬಗ್ಗೆ ಭಿನ್ನಾಭಿಪ್ರಾಯ ಇದ್ದಾಗ ಮಾತ್ರ ಒಂದು ಸೈದ್ಧಾಂತಿಕ ಚಳವಳಿ ಆಗುತ್ತೆ.
ಯಾರು ಅನ್ಕೊಂಡಿದ್ದು ತೋತು ಹಾಗಲ್ವೇ ಇಲ್ಲ.
ಚಳವಳಿ ಅಂದ್ರೆ ಏನ್ sir? It's a movement against what?
ಚಳುವಳಿ ಒಂದು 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 ವಿಷಯ ಹೇಳ್ತೀನಿ ಕೇಳಿ, ಇಲ್ಲಿ movement ನಾ ಹೇಳ್ತೀನಿ ಬಿಡಿ.
Movement
ಮೂವ್ಮೆಂಟ್ ಅಂತಂತಂದ್ರೆ ಯಾಕೆ ಈ ದೇಶದ ಮೇಲೆ 1800 ವರ್ಷಗಳ ಸತತ ಒಂದು ಸಾಂಸ್ಕೃತಿಕ ಏನು
ನನಗನಿಸಿದ ಮಟ್ಟಿಗೆ ಸರ್, RSS ನ ಮೂಲ ಉದ್ದೇಶವನ್ನ ಸಾರ್ವಜನಿಕರಿಗೆ ತಿಳಿಪಡಿಸುವ, ಅರಿವು ಮೂಡಿಸುವ ವಿಚಾರದಲ್ಲಿ ಎಲ್ಲೋ ಒಂದು ಕಡೆ ಸಂಘ ಪರಿವಾರದವರು ಸೋತ್ ಹೋಗ್ತಾ ಇದ್ದಾರೆ ಅಂತ ನನ್ಗನ್ನಿಸ್ತಾ.
ಎಲ್ಲಿ ಸೋತೋಗ್ತಾ ಇದ್ದಾರಮ್ಮ?
It's a ಚಳವಳಿ ಅಂತ ಅಂದ್ರೆ ಸರ್.
ನಾವು ನಿಮ್ಗೆ ಒಂದು ಇಲ್ಲಿ ನೀವು ಆಲೋಚನೆ ಮಾಡಿ ನೋಡಿ, ನಾ ಹೇಳ್ತೀನಿ ಕೇಳಿ, ಒಂದು ಸಾಂಸ್ಕೃತಿಕವಾಗಿ ಏನು ಒಂದು ಉಜ್ವಲವಾದಂಥ ಈ ದೇಶದ ಸಂಸ್ಕೃತಿ ಇದೆ, ಅದನ್ನು ಮರುಪ್ರತಿಷ್ಠಾಪನೆ ಮಾಡಬೇಕು. ಈ ದೇಶದ ನಮ್ಮ ತಾಯಿ ಭಾರತಿ ಜಗತ್ತಿನಲ್ಲಿ ಒಂದು ಶ್ರೇಷ್ಠ ದೇಶವಾಗಿ ಪರಮ ವೈಭವದ ಕಡೆ ಭಾರತವನ್ನು ಕೊಂಡೋಗ್ಬೇಕು ಅಂತೇಳಿ, ಅಲ್ಲ ಒಂದು ದೇಶ ಬರ
ಸರಿ, ಈಗ ನೀವು ನಿಮ್ಮದೇ ವಿಚಾರ ತಗೊಂಡ್ರೆ ಸರ್, ನೀವು ಹೇಳಿದ್ರೆ ಇದೊಂದು ಸೈದ್ಧಾಂತಿಕ ಚಳವಳಿ. ಈಗ ಶತಶತಮಾನಗಳಿಂದ ನಮ್ಮ ದೇಶದ ಮೇಲೆ ಆಗ್ತಾ ಇರುವಂತಹ ಅದು ಯಾವುದೇ ರೀತಿಯಾದಂತಹ ಆಕ್ರಮಣ ಮತ್ತು ಅತಿಕ್ರಮಣ ಆಗಿರುವುದು, ಅದರ ಇತಿಹಾಸವನ್ನ ತಿಳ್ಕೊಳ್ಳುವಂತಹ ಅವಶ್ಯಕತೆ ನಮ್ಮೆಲ್ಲರಿಗೂ ಇದೆ ಅಂತ, ಹೌದಾ ಸರ್?